ಇಡೀ ಜಗತ್ತಲ್ಲೇ ಒಳ್ಳೆಯ ಟೀ, ಚಹಾ ಅಥವಾ ಕಾಫಿ ಯಾವುದಂತ ಕೇಳಿದ್ರೆ ನಾನು ಸಜೆಸ್ಟ್ ಮಾಡೋದು ಗ್ರೀನ್ ಟೀ ಅಂತ ಹೇಳ್ತೀನಿ. ಯಾಕಂತ ನೀವು ಕೇಳ್ಬೋದು. ಇದರಲ್ಲಿ ಇರುವಂಥ ಔಷಧೀಯ ಗುಣ ಯಾವ ಟೀ ಕಾಫಿಯಲ್ಲೂ ನಮಗೆ ಸಿಗಲ್ಲ. ಹಾಗೆ ಎಷ್ಟೋ ಆರೋಗ್ಯ ಸಮಸ್ಯೆಗಳನ್ನ ಕಂಟ್ರೋಲ್ ಮಾಡೋ ಮುಖಾಂತರ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋರಿಗೆ ನಂಬರ್ 1 ಟೀ ಅಂತ ಹೇಳ್ತೀನಿ. ನೀವು ಕೇಳ್ಬೋದು, ಹಾಗಿದ್ರೆ ಮೇಡಮ್ ನಾವು ಟ್ರೈ ಮಾಡ್ತೀವಿ, ನಾವು ಕೂಡ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕಂತಿದ್ದೀವಿ, ಯಾವ ಬ್ರ್ಯಾಂಡ್ ಗ್ರೀನ್ ಟೀ ಯೂಸ್ ಮಾಡ್ತೀರಾ ಅಂತ ಕೇಳ್ಬೋದು. ನೋ, ಇಲ್ಲಿ ನಾನು ಯಾವುದೇ ರೀತಿ ಬ್ರ್ಯಾಂಡ್ ಗ್ರೀನ್ ಟೀನ ನಿಮಗೆ ತಿಳಿಸ್ಕೊಡ್ತಾ ಇಲ್ಲ. ನ್ಯಾಚುರಲ್ ಆಗಿ ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೊಳ್ಬೋದಾದಂಥ ಗ್ರೀನ್ ಟೀ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಗ್ರೀನ್ ಟೀಯಿಂದ ನಮ್ಮ ತೂಕವನ್ನು ನಾವು ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇ ಬಿಲೀವ್ ಮಾಡಲ್ಲ, ಈ ಒಂದು ಗ್ರೀನ್ ಟೀನ ನೀವು ದಿನ ಕುಡಿತಾ ಬರೋದ್ರಿಂದ ನಿಮ್ಮ ತೂಕ ನೀವು ಅಂದ್ಕೊಂಡಿರಲ್ಲ ಅಷ್ಟು ಬೇಗ ಕಡಿಮೆ ಆಗ್ತಾ ಬರುತ್ತೆ. ಅಷ್ಟು ಬೇಗ ನಿಮ್ಮ ಹೊಟ್ಟೆಯಲ್ಲಿರೋ ಬೊಜ್ಜು ಅನ್ನೋದು, ಹೊಟ್ಟೆ ಸುತ್ತಿರೋ ಬೊಜ್ಜು ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ನಾನು ಕೂಡ ಯಾವಾಗಲಾದ್ರೂ ನನಗೆ ಸ್ವಲ್ಪ ನಾನು ದಪ್ಪ ಆಗಿದ್ದೀನಿ, ಸ್ವಲ್ಪ ಹೊಟ್ಟೆ ಮುಂದಕ್ಕೆ ಬಂದಿದೆ ಅಂತ ಅನ್ಸಿದಾಗೆಲ್ಲ ಈ ರೀತಿಯಾದ ಟೀನ ಮಾಡಿಕೊಂಡು ಕುಡಿತೀನಿ. ನನಗೆ ಒಂದು 2-3 ದಿನದಲ್ಲೇ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ನನ್ನ ವೆಯ್ಟ್ ಲಾಸ್ ಆಗ್ತಾ ಹೋಗೋದು, ಹಾಗೆ ಬೊಜ್ಜು ಕರಗ್ತಾ ಹೋಗೋ ಫೀಲು ನನಗೆ ಗೊತ್ತಾಗ್ತಾ ಹೋಗುತ್ತೆ. ಅಷ್ಟು ಒಂದು ಹೆಲ್ಪ್ಫುಲ್ಲಾಗಿ ಈ ಒಂದು ಟೀ ನಮಗೆ ಹೆಲ್ಪ್ ಮಾಡುತ್ತೆ. ಈ ಗ್ರೀನ್ ಟೀ ಹೇಗೆ ಮಾಡಬೇಕು, ಇದಕ್ಕೆ ಏನೇನು ಹಾಕಿದ್ದೀನಿ ಎಲ್ಲದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ಗ್ರೀನ್ ಟೀ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಗ್ರೀನ್ ಟೀ ಅಂದರೆ ಇವಾಗ ಮಾರ್ಕೆಟ್ಗಳಲ್ಲಿ ನಾನಾ ರೀತಿಯಾದ ಬ್ರ್ಯಾಂಡ್ಗಳಲ್ಲಿ ಗ್ರೀನ್ ಟೀ ಅನ್ನೋದು ನಮಗೆ ಸಿಗ್ತಾ ಹೋಗುತ್ತೆ. ಅದನ್ನು ತಂದು ಬಿಸಿನೀರಲ್ಲಿ ಡಿಪ್ ಮಾಡಿಕೊಂಡು ಕುಡಿಯೋರು ಸಾಕಷ್ಟು ಜನ ಇದ್ದಾರೆ. ಆದರೆ ಅದು ಎಷ್ಟು ಒಳ್ಳೆಯದು ಎಷ್ಟು ಕೆಟ್ಟದು ಅನ್ನೋದು ನಮಗೆ ಅಷ್ಟಾಗಿ ಗೊತ್ತಿಲ್ಲ. ಹಾಗಾಗಿ ನಾನಿವತ್ತು ಮನೆಯಲ್ಲೇ ಹೆಲ್ದಿ ವೇಯಲ್ಲೇ ಮಾಡಿಕೊಂಡು ಕುಡಿದ್ರೆ ಏನಕ್ಕೆ ನಮಗೆ ಡೌಟ್ಸ್ ಇರುತ್ತೆ ತಲೆಯಲ್ಲೆಲ್ವಾ, ಇದು ಒಳ್ಳೇದಾ ಕೆಟ್ಟದಾ, ದಿನ ಬಳಸೋದ್ರಿಂದ ನಮ್ಮ ಹೆಲ್ತ್ಗೆ ಏನಾದರೂ ಎಫೆಕ್ಟ್ ಆಗ್ಬೋದಾ ಅನ್ನೋ ಕನ್ಫ್ಯೂಷನ್ ಇಲ್ಲದೆ ಮನೆಯಲ್ಲೇ ಹೆಲ್ದಿಯಾಗಿ ಈ ರೀತಿಯಾಗಿ ಗ್ರೀನ್ ಟೀನ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಗೆ ಯಾವುದೇ ರೀತಿ ಡೌಟ್ಸು ಇರಲ್ಲ. ಹಾಗೆ ನಮ್ಮ ವೆಯ್ಟ್ ಲಾಸ್ ಆಗೋದಕ್ಕೆ, ನಮ್ಮ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಈ ಗ್ರೀನ್ ಟೀಯನ್ನು ಮಾಡೋದನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಅದರ ಉಪಯೋಗಗಳು, ಅದು ಹೇಗೆ ನಮಗೆ ಆರೋಗ್ಯ ಸಮಸ್ಯೆಗಳ ಮೇಲೆ ಸಹಕಾರಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಗ್ರೀನ್ ಟೀಯನ್ನು ದಿನಕ್ಕೆ ನಾವು ದಿನ ಕುಡಿತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ನಮಗೆ ಈಗ ಏನಾದರೂ ಒಂದು ಹೆಚ್ಚು ಕೆಲಸ ಮಾಡಿದಾಗ ಒಂಥರ ಸುಸ್ತಾಗುತ್ತೆ. ಜಾಸ್ತಿ ಕೆಲಸ ಆದಾಗ, ಒಂದು ಹೊರಗಡೆಯಿಂದ ಬಂದಾಗ ಹೆಚ್ಚು ಸುಸ್ತಾದ ಒಂದು ಫೀಲ್ ಆಗುತ್ತಲ್ವಾ, ಅಂಥ ಟೈಮಲ್ಲಿ ಒಂದು ಕಪ್ ಗ್ರೀನ್ ಟೀನ ಕುಡಿದು ನೋಡಿ, ನಿಮ್ಮ ಮೈಂಡ್ ಅನ್ನೋದು ರಿಫ್ರೆಶ್ ಆಗುತ್ತೆ, ಬಾಡಿ ಅನ್ನೋದು ಒಂದು ಆ್ಯಕ್ಟಿವ್ ಆಗುತ್ತೆ, ಒಂದು ಮೈಂಡ್ ಅಲರ್ಟ್ ಆಗುತ್ತೆ. ಒಂದು ಎಷ್ಟೇ ಸುಸ್ತಿದ್ರೂ ನಿಮಿಷದಲ್ಲಿ ಇಲ್ಲದೆ ಇರೋ ಹಾಗೆ ಆಗುತ್ತೆ. ಅಷ್ಟು ಒಂದು ಎನರ್ಜಿ ಕೊಡುತ್ತೆ ಈ ಗ್ರೀನ್ ಟೀ ಅಂತ ಹೇಳ್ಬೋದು. ಹಾಗೆ ಇದು ನಮ್ಮ ದೇಹದಲ್ಲಿ ಎಕ್ಸೆಸ್ ಫ್ಯಾಟನ್ನು ಕಡಿಮೆ ಮಾಡೋದಕ್ಕೆ, ನಮ್ಮ ದೇಹದಲ್ಲಿ ಮೆಟಬಾಲಿಕ್ ರೇಟನ್ನು ಹೆಚ್ಚು ಮಾಡಿ ಕ್ಯಾಲೋರಿ ಬರ್ನ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ನಾವು ತಿಂದಿರುವ ನಮ್ಮ ದೇಹದಲ್ಲಿ ಕ್ಯಾಲೋರಿ ಬರ್ನ್ ಅನ್ನೋದು ಹೆಚ್ಚಾಗೋದಕ್ಕೆ ಇದು ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಕ್ಯಾಲೋರಿ ಬರ್ನ್ ಹೆಚ್ಚಾದಾಗ ನಮ್ಮ ದೇಹದಲ್ಲಿ ಫ್ಯಾಟ್ ಅನ್ನೋದು ಕಡಿಮೆ ಆಗ್ತಾ ಬರೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ಈಗ ನೀವು ಇವಾಗ ಈ ಡಯಾಬಿಟಿಸ್ ಇರುವಂಥವ್ರು, ಶುಗರ್ ಇರುವಂಥವ್ರು ಜಾಸ್ತಿಯಾಗಿ ಗ್ರೀನ್ ಟೀನ ಕುಡಿತಾರೆ. ಯಾಕಂತ ನೀವು ಯೋಚನೆ ಮಾಡ್ಬೋದು. ನಮ್ಮ ದೇಹದಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋದು ಹೆಚ್ಚಾದಾಗ ನಮಗೆ ಡಯಾಬಿಟಿಸ್ ಆಗುತ್ತೆ. ಈ ಡಯಾಬಿಟಿಸನ್ನು ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಹೆಚ್ಚಾಗಿರುವಂಥದ್ದನ್ನ ಕಂಟ್ರೋಲ್ ಮಾಡಿಕೊಂಡು ನಮ್ಮ ಡಯಾಬಿಟಿಸಿಂದ ದೂರ ಆಗೋದಕ್ಕೆ, ದಿನೇ ದಿನೇ ಡಯಾಬಿಟಿಸ್ ಕಂಟ್ರೋಲ್ ಆಗ್ತಾ ಬರೋದಕ್ಕೆ ಈ ಗ್ರೀನ್ ಟೀ ಸಹಕಾರಿಯಾಗುತ್ತೆ. ಹಾಗಾಗಿ ಈ ಗ್ರೀನ್ ಟೀನ ನಾವು ಕುಡಿದಷ್ಟು ನಮ್ಮ ಆರೋಗ್ಯ ಸಮಸ್ಯೆಗಳು ದಿನೇ ದಿನೇ ಕಡಿಮೆ ಆಗ್ತಾ ಬರುತ್ತೆ. ವೆಯ್ಟ್ ಲಾಸ್ ಮಾಡೋರಿಗೆ ನಂಬರ್ 1 ಟೀ ಅಂತ ಹೇಳ್ತೀನಿ. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋಲ್ಲ. ಹಾಗಿದ್ರೆ ನೀವು ಅಂದ್ಕೊಳ್ಬೋದು, ನಾವು ಹೊರಗಡೆ ಮಾರ್ಕೆಟ್ಗಳಿಂದ ತಂದು ಯೂಸ್ ಮಾಡ್ತಾ ಇದ್ದೀವಿ, ಮಾಡ್ಬೋದಾ ಬೇಡವಾ ಅಂತೇಳಿ. ನಾನು ಸಜೆಸ್ಟ್ ಮಾಡೋದು ಬೇಡ ಅಂತಾನೆ. ಮನೆಯಲ್ಲೇ ಈ ಥರ ಸಿಂಪಲ್ಲಾಗಿ ಹೆಲ್ದಿಯಾಗಿ ಮಾಡಿಕೊಂಡು ಕುಡೀರಿ. ತುಂಬಾ ನಿಮಗೆ ಬೇಗ ಅಂತ ವೆಯ್ಟ್ ಲಾಸ್ ಆಗ್ತೀರಾ. ಹಾಗೆ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ನ, ಬ್ಯಾಡ್ ಕೊಲೆಸ್ಟ್ರಾಲನ್ನು ತೆಗೆದಾಕಿ ಒಳ್ಳೆ ಕೊಲೆಸ್ಟ್ರಾಲನ್ನು ಬಿಲ್ಡ್ ಮಾಡೋದಕ್ಕೂ ಕೂಡ ಈ ಗ್ರೀನ್ ಟೀ ಅನ್ನೋದು ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಇವಾಗಿನ ಕಾಲದಲ್ಲಿ ಎಲ್ಲೇ ನೋಡಿದ್ರು ಹೃದಯಾಘಾತ ಸಮಸ್ಯೆ ಅನ್ನೋದು ಹೆಚ್ಚಾಗಿದೆ. ಇದರಿಂದ ನಾವು ಹೊರಗಡೆ ಬರಬೇಕಂದ್ರೂ ಕೂಡ ಈ ಗ್ರೀನ್ ಟೀ ತುಂಬ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ನಮ್ಮ ರಕ್ತದಲ್ಲಿ ಸಂಗ್ರಹವಾಗಿರೋ ಕೆಟ್ಟ ಕೊಲೆಸ್ಟ್ರಾಲನ್ನು ಹೊಡೆದು ಹಾಕೋದಕ್ಕೆ ಈ ಗ್ರೀನ್ ಟೀ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹೀಗೆ ನಾನಾ ರೀತಿಯಾದ ಆರೋಗ್ಯ ಸಮಸ್ಯೆಗಳಿಗೆ ಗ್ರೀನ್ ಟೀ ಸಹಕಾರಿಯಾಗಿದೆ. ಹಾಗಿದ್ರೆ ತಡ ಮಾಡದೆ ಇವತ್ತು ನಾನು ತೋರಿಸ್ಕೊಡುವ ಈ ವಿಧಾನದಲ್ಲಿ ನೀವು ಗ್ರೀನ್ ಟೀ ಮಾಡ್ಕೊಂಡು ಕುಡಿದು ದಿನ ಕುಡಿತಾ ಬಂದರೆ ನಿಮಗೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ನಿಮ್ಮ ಆರೋಗ್ಯ ಸಮಸ್ಯೆಗಳಿಂದ ನೀವು ದೂರ ಇರ್ತೀರಾ. ಹಾಗೆ ನಿಮ್ಮ ತೂಕವನ್ನು ನೀವು ಹೊಟ್ಟೆಯಲ್ಲಿರುವ ಬೊಜ್ಜನ್ನು, ಹೊಟ್ಟೆ ಸುತ್ತ ಇರುವ ಬೊಜ್ಜನ್ನು, ಎಷ್ಟೇ ದಿನಗಳಿಂದ ನಿಮ್ಮ ಬೊಜ್ಜಿನ ಸಮಸ್ಯೆಯಿಂದ ನೀವು ಬೇಸತ್ತು ಹೋಗಿದ್ರು ಆ ಬೊಜ್ಜನ್ನ ದಿನೇ ದಿನೇ ಕಡಿಮೆ ಮಾಡ್ತಾ ಬರೋದಕ್ಕೆ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗಿದ್ರೆ ಈ ಗ್ರೀನ್ ಟೀಯನ್ನು ಹೋಮ್ ರೆಮಿಡಿ ಮನೆಯಲ್ಲೇ ಮಾಡ್ಕೊಳ್ಬೋದಂತ ಈ ಒಂದು ವಿಧಾನವನ್ನು ಹೇಗೆ ಮಾಡಬೇಕು, ಅದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ, ಹೆಚ್ಚೇನು ಇಂಗ್ರೀಡಿಯೆಂಟ್ಸ್ ಇಲ್ಲ, ತುಂಬಾ ಸಿಂಪಲ್ಲಾಗಿ ಹೆಚ್ಚು ಖರ್ಚಿಲ್ಲದೆ ಮಾಡ್ಕೊಳ್ಳುವಂಥದ್ದು. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಿಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ ಹಾಗಿದ್ರೆ how to make green tea at home, let's start. ಈ ಒಂದು ಗ್ರೀನ್ ಟೀಯನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ನೀರು ಸ್ವಲ್ಪ ಬಿಸಿಯಾಗಿ ಈ ಥರ ಕುದಿಯೋದಕ್ಕೆ ಶುರುವಾದಾಗ ನಾನಿಲ್ಲಿ ಒಂದು 5ರಿಂದ 6 ಎಸಲು ಆಗುವಷ್ಟು ತುಳಸಿ ಎಲೆಯನ್ನು ಹಾಕ್ತಾ ಇದ್ದೀನಿ. ಇದನ್ನು ನಾವು ಬೇಸಿಲ್ ಲೀವ್ಸ್ ಅಂತಲೂ ಕರಿಬಹುದು. ಅದು ಹಾಕಿದ ನಂತರ ಸ್ವಲ್ಪ ಕುದಿಯೋದಕ್ಕೆ ಶುರುವಾದ ಮೇಲೆ ನಾನಿಲ್ಲಿ ಒಂದು 5ರಿಂದ 6 ಲವಂಗ ಪೀಸಸ್ಸನ್ನು ಹಾಕ್ತಾ ಇದ್ದೀನಿ, ಕ್ಲೋವ್ಸ್ ಅಂತ ಕರಿಬೋದು. ಇವೆರಡನ್ನು ನಾವು ಚೆನ್ನಾಗಿ ನೀರಲ್ಲಿ ಕುದಿಯೋದಕ್ಕೆ ಬಿಡಬೇಕು. ನೀರಿನ ಕಲರ್ ಚೇಂಜ್ ಆಗ್ತಾ ಬರಬೇಕು, ಹಾಗೆ ನೀರಿನ ಕ್ವಾಂಟಿಟಿ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇದರಲ್ಲಿ ಹಾಕಿರುವ ತುಳಸಿ ಎಲೆ ಮತ್ತು ಲವಂಗ ಎರಡೂ ಕೂಡ ನಮ್ಮ ಆರೋಗ್ಯಕ್ಕೆ, ನಮ್ಮ ತೂಕವನ್ನು ಕಡಿಮೆ ಮಾಡೋದಕ್ಕೆ ತುಂಬಾ ಪ್ರಯೋಜನಕಾರಿ. ತುಳಸಿ ಎಲೆಯನ್ನು ತಿನ್ನೋದ್ರಿಂದ, ಇದರ ಕಷಾಯವನ್ನು ಕುಡಿಯೋದ್ರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ನಮ್ಮ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಹಾಗೆ ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತೆ. ಹಾಗೆ ಲವಂಗವನ್ನು ಕೂಡ ಅಷ್ಟೇ ನಮ್ಮ ಹಲ್ಲಿನ ಆರೋಗ್ಯಕ್ಕೆ, ನಮ್ಮ ಜೀರ್ಣಕ್ರಿಯೆಗೆ, ನಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ ತುಂಬಾ ಸಹಕಾರಿ. ಈಗ ಆ ನೀರು ಚೆನ್ನಾಗಿ ಕುದಿದಾದ್ಮೇಲೆ ಅದನ್ನು ಒಂದು ಗ್ಲಾಸಿಗೆ ಶೋಧಿಸ್ಕೊಂಡಿದ್ದೀನಿ. ಸ್ವಲ್ಪ ಉಗುರು ಬೆಚ್ಚಗೆ ಇರುವಾಗ ಒಂದು ಕಾಲು ಚಮಚ ಆಗುವಷ್ಟು ಜೇನುತುಪ್ಪನ ಸೇರಿಸ್ಕೊಂಡು ಇದನ್ನು ಕುಡಿತಾ ಬರಬೇಕು. ಈ ಒಂದು ಗ್ರೀನ್ ಟೀಯನ್ನು ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅನ್ನೋದನ್ನು ನೋಡಿದ್ದೀರಾ. ಈಗ ಇದನ್ನು ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ತೆಗೆದುಕೊಳ್ಬೇಕು ಅನ್ನೋ ಕ್ವಶನ್ನು ಅಲ್ವಾ. ಇದನ್ನು ನಾವು ವೆಯ್ಟ್ ಲಾಸ್ ಮಾಡೋರು ಮಧ್ಯಾಹ್ನ ಮತ್ತು ರಾತ್ರಿ ಊಟದ 2 ಗಂಟೆ ಮುಂಚೆ ಅಥವಾ ಊಟ ಆಗಿ 2 ಗಂಟೆ ನಂತರ ಈ ಇನ್ ಬಿಟ್ವೀನಲ್ಲಿ ನೀವು ತೆಗೆದುಕೊಳ್ಬೇಕು. ಊಟ ಮಾಡ್ತಾ ಮಾಡ್ತಾ ತೆಗೆದುಕೊಳ್ಳೋದಲ್ಲ, ಇನ್ನೇನು ಊಟ ಮಾಡ್ತೀರಾ ಅನ್ನೋ ಒಂದು 2 ಗಂಟೆ ಮುಂಚೆ ತೆಗೆದುಕೊಳ್ಳಿ, ಇಲ್ಲ ಅಂದರೆ ಊಟ ಆಗಿ ಒಂದು 2 ಗಂಟೆ ನಂತರ ತೆಗೆದುಕೊಳ್ಳಿ. ದಿನಕ್ಕೆ ಇದರ ಕ್ವಾಂಟಿಟಿ 2ರಿಂದ 3 ಕಪ್ಪು ಸಾಕು, ಅದಕ್ಕಿಂತ ಜಾಸ್ತಿಯಾಗಿ ತೆಗೆದುಕೊಳ್ಬಾರ್ದು. 2ರಿಂದ 3 ಕಪ್ಪು ಮಧ್ಯಾಹ್ನ, ರಾತ್ರಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದು ಬೇಡ, ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಈ ಕ್ವಾಂಟಿಟಿಯಲ್ಲಿ ಈ ಟೈಮಲ್ಲಿ ಹೀಗೆ ತೆಗೆದುಕೊಳ್ತಾ ಬನ್ನಿ. ಅದರ ಜೊತೆಯಲ್ಲಿ ನಿಮ್ಮ ಆಹಾರದಲ್ಲಿ ನಿಯಮಿತವಾಗಿರಿ. ಹಣ್ಣು, ಸೊಪ್ಪು, ತರಕಾರಿ, ಜಾಸ್ತಿ ನೀರನ್ನು ಕುಡಿಯೋ ಮುಖಾಂತರ. ಊಟದಲ್ಲಿ ಒಂದು ಸ್ವೀಟನ್ನಾಗಿರ್ಬೋದು, ಜಂಕ್ ಫುಡ್ ಆಗಿರ್ಬೋದು, ಮೈದಾ ಪದಾರ್ಥ ಆಗಿರ್ಬೋದು, ಇಂಥ ಪದಾರ್ಥಗಳನ್ನು ಅವಾಯ್ಡ್ ಮಾಡಿ. ಅದರ ಜೊತೆಯಲ್ಲಿ ಒಂದು 20ರಿಂದ 30 ನಿಮಿಷಗಳ ಕಾಲ ದಿನದಲ್ಲಿ ಏನಾದರೂ ಒಂದು ವರ್ಕೌಟ್ ಮಾಡೋ ಮುಖಾಂತರ ಈ ಗ್ರೀನ್ ಟೀಯನ್ನು ನೀವು ಫಾಲೋ ಮಾಡ್ಕೊಂಡು ಬಂದರೆ ಖಂಡಿತ ನಿಮ್ಮ ತೂಕ ಅನ್ನೋದು ನೀವು ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ನಾನು ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಒಂದು ಬೆನಿಫಿಟ್ ಆಗಿರುವಂಥದ್ದು, ಅಷ್ಟು ಒಂದು ಹೆಲ್ದಿ ವೇಯಲ್ಲಿ ನಮ್ಮ ನ್ಯಾಚುರಲ್ ಆಗಿ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುವಂಥದ್ದು. ಹಾಗಿದ್ರೆ ಯಾಕೆ ತಡ ಮಾಡ್ತಿದ್ದೀರಾ? ನೀವು ಕೂಡ ಹೆಲ್ದಿ ವೇಯಲ್ಲಿ ನ್ಯಾಚುರಲ್ ಆಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತಿದ್ರೆ ಇವತ್ತಿನಿಂದಲೇ ಟ್ರೈ ಮಾಡಿ. ಆನಂತರ ನಿಮಗೆ ರಿಸಲ್ಟ್ ಸಿಕ್ಕ ಮೇಲೆ ನಮ್ಮ ಚಾನಲ್ಗೆ ಈ ವಿಡಿಯೋಗೆ ಬಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.